ಮತ್ತು ಹ್ಞೂ ಅಂತ.
ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೆಂಗದಿರಿ? ನೀವೆಲ್ಲರೂ ಆರಾಮದಿರಂತ ಅನ್ಕೊಳಕತ್ತೇನಿ. ನಾನು ಮಸ್ತ್ ಅಂದ್ರೆ ಮಸ್ತ್ ಆರಾಮದೇವಿ ನೋಡ್ರಿ. ಎಲ್ಲರೂ ರೆಡಿ ಆಗೇವಿ ಈಗ. ಯಾಕೆ ರೆಡಿ ಆಗ್ಯಾವಪ್ಪ ಅಂದ್ರೆ, ಮೊನ್ನೆ ನಮ್ಮ ಸಣ್ಣತ್ತಿಯವ್ರ ಮನೆಯೊಳಗೆ ಸತ್ಯನಾರಾಯಣ ಪೂಜಾ ಆಯ್ತು. ಇವತ್ತು ನಮ್ಮ ಅಂಟಿ ಮನೆಯೊಳಗೈತಿ. ಸೊ ಹಾಗಾಗಿ ಅಲ್ಲಿ ಹೋಗಾಕಂತ ನಾವೆಲ್ಲ ರೆಡಿ ಆಗೇವಿ. ಆಲ್ರೆಡಿ ಅತ್ತೆ ಮಾವ ಹೋಗ್ಯಾರ. ಸಾತ್ವಿಕ್, ನಾನು, ಸಾನ್ವಿ ಮತ್ತು ಅವ್ರ ಪಪ್ಪ ಹೋಗೋದೈತಿ. ಸಾನ್ವಿ ಇನ್ನೂ ಬಂದಿಲ್ಲ ಭರತನಾಟ್ಯ ಕ್ಲಾಸಿಂದ. ಸೊ ಈಗ ಹೋಗ್ಬೇಕು ನೋಡ್ರಿ. ಬರ್ರಿ, ಇವತ್ತು ಶ್ರೀರಾಮನಗರದೊಳಗೆ ಸತ್ಯನಾರಾಯಣ ಪೂಜೆ ಐತಿ, ಅಲ್ಲಿ ಹೋಗೋಣ. ಆ್ಯಕ್ಚುಲಿ ಮುಂಜಾನೆನ ಹೋಗ್ಬೇಕಂತಂದಿತ್ತು, ಬಟ್ ನನ್ನ ಮಗಳು ಭಾಳ ಹಠ ಮಾಡಾಕತ್ತಿದ್ಲು, ಅಳಾಕತ್ತಿದ್ಲು, ನಾ ಬರೋ ಮಠ ಹೋಗ್ಬ್ಯಾಡ ನೀನು ಅಂತಂದು. ಅದಕ್ಕಾಗಿ ನಾ ಹೋಗಿಲ್ಲ, ಉಳ್ಕೊಂಡೇನಿ. ಇನ್ಮೇಲೆ ಹೋಗ್ತೀವಿ ನೋಡ್ರಿ. ರೆಡಿಯಾಗಿ ಟೈಮ್ ಹತ್ತತ್ರ ಒಂದು ಗಂಟೆ ಆಯ್ತು. ಫೋನ್ ಬರಾತವ, ಫೋನ್ ಬರಾತ ನೋಡಿ.
ಕಂಪ್ನಿದ.
ಹ್ಞೂ ಬರ್ರಿ, ಹೋಗೋಣ ಶ್ರೀರಾಮನಗರಕ್ಕೆ ಕರ್ಕೊಂಡು ಹೋಗೋದೈತಿ ಇವತ್ತು. ಹ್ಞೂ ಹೇಳ್ರಿ. ಹಾಂ,
ಅಮೌಂಟ್.
ಎದಕ್ಕೆ?
ಒಮ್ಮೆ ಹಾಕುವ ಓಯ್
ಹಾಂ
ಯಾಕೆ ಏನು ಕಟ್ಟಾಕ್ತಿ?
ಒಮ್ಮೆ ಹಾಕ ಹಾಕ.
ಹ್ಞೂ ತಗೋರಿ. ಹೋ, ನಿನ್ನೆ ರಕ್ಷಾಬಂಧನ ಇತ್ತು. ಇವತ್ತು ನಿನ್ನೆ ಇವ್ರು ಹೋಗಿಲ್ಲ ಅಲ್ಲೆಲ್ಲ ಕಟ್ಟಿಸ್ಕೊಳಕ. ಸೊ ಇವತ್ತು ರಕ್ಷಾಬಂಧನ ಅಲ್ಲಿ ನಡೀತೈತಿ. <laughs> ಯಾವ ರೀತಿ ಆಗ್ತೈತೆ ಅನ್ನೋದನ್ನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಯಾರೆಲ್ಲ ಹೊಸದಾಗಿ ಚಾನಲ್ನ ವಿಸಿಟ್ ಮಾಡಾಕತ್ತೀರಿ, ತಪ್ಪದೇನ ಸಬ್ಸ್ಕ್ರೈಬ್ ಮಾಡ್ಕೊರಿ. ಬಾಜು ಇರುವ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿರಿ. ನಿಮ್ಗೆ ನನ್ನ ವೀಡಿಯೋಸ್ಗಳು ಇಷ್ಟ ಆದಲ್ಲಿ ತಪ್ಪದೇನೆ ಒಂದು ಲೈಕ್ ಕೊಡ್ರಿ ಅಂತಂದು ಹೇಳ್ತೇನೆ. ಸೊ ಬರ್ರಿ, ಇವತ್ತು ಮತ್ತೊಂದು ರಕ್ಷಾಬಂಧನ ಕಾರ್ಯಕ್ರಮ ನಡೀತೈತಿ ನಮ್ಮ ಮನೆಯೊಳಗೆ. ಹೋದಲ್ಲ ಪಜೆ? ಸಾತ್ವಿಕ್ಗ ತನು ಕಟ್ತಾಳ, ಸಾನ್ವಿ ತರುಣ್ ಕಟ್ತಾಳ, ಅಣ್ಣು ಕಟ್ಟಕ್ ಬರಲ್ಲ, ಅಣ್ಣು ಬರವ.
ಅನು ಅನು ಬರ್ತಾಳೆ.
ಇನ್ನು ನಮ್ಮ ಯಜಮಾನ್ರಿಗೆ ಒಂದು ನಾಲ್ಕೈದು ಮಂದಿ ಸಿಸ್ಟರ್ಸ್ ಅದಾರ, ಅಷ್ಟ್ರು ಕಟ್ತಾರೆ. ಚಲೋ ಹೋಗೋಣ ಬರ್ರಿ. ಏನ ಪೌಡ್ರ್ ಕಾಡಿಗೆ ಹಚ್ಚಿ ರೆಡಿ ಮಾಡಲಿ? ಏನು ಹಚ್ಚಿ ರೆಡಿ ಮಾಡಲಿ ಹೇಳಿ? ಈಗ ಹೇಳಿದೆಲ್ಲ ಏನು? ಆ
ಪ್ಲೀಸ್.
ಪೌಡ್ರ್ ಕಾಡಿಗೆ ಹಚ್ಚಿ ರೆಡಿ ಮಾಡ್ಕೊ. ಇಲ್ಲಿ ಬಾ, ನಿನ್ನ ಟಿ ಶರ್ಟ್ ತೋರ್ಸು, ಎಷ್ಟು ಚಂದ ಕಾಣದ ಟಿ ಶರ್ಟ್.
ಆಮೇಲೆ.
ಆಮೇಲೆ ಬೇಡ, ಈಗ ಬಾ.
ಹ್ಮ್.
ನಿಲ್ಲ, ಸೂಪರ್.
ಏನು ಬಂದಿ?
ನೀವು ಹೋಗ್ಕೊಂಬಂದಿ, ನಿಮ್ಮ ಪಪ್ಪ ಹಾಕೊಂಡಾರ. ಚಂದಾಗೈತೆ ನೋಡಪ್ಪ ನಿನ್ನ ಟಿ ಶರ್ಟ್.
ನಂಗೆ ಬೋಡದ.
ಹೂ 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 ಅದ ತಲೆ ತುಂಬ. ಓದೋ ಪೇಪರ್ ಹಿಂಗೆ ಯಾಕೆ ಸುತ್ತಿ ಇದನ್ನು?
ಕಲರ್
ಹಾಂ,
ಕಲರ್
ನಿಮ್ಮ ಅಕ್ಕ
ಭರತನಾಟ್ಯ.
ಭರತನಾಟ್ಯಕ್ಕೆ. ಹ್ಞೂ ನಂದು ನಾವು ಕಟ್ಟಿ ನಾವು ಕಟ್ಟಿತ್ತು.
ನಂಗೂ.
ನಿನ್ನ ಚೈನ್ ಐತಿ, ಕೊಡ್ತೇನೆ. ನಿನ್ನ ಚೈನು ಐತಿ. ಎಲ್ಲೈತೆ ಚೈನ್? ತೋ, ನಿನಗೂ ಚೈನ್ ಬೇಕು ಕೊಳ್ಳ ಹಾಕೊಳಕ? ಹಾಂ, ಹುಚ್ಚಪ್ಪಜ್ಜ.
ಸರಿ ಆಯ್ತು.
ಕೊಡು ಮಮ್ಮಿ, ನಾನು ಹಾಕದೇನೆ.
ಕೇಳಿ ಸರಿ
ಮತ್ತೆ ಸ್ಯಾಂಡಲ್ಸ್ ಬೇಕು.
ಯಾವ ಸ್ಯಾಂಡಲ್ ಐತಿ ನಿಂಗೆ?
ಹಾಂ, ಈಗ ಅದಾವಿಲ್ಲೋ, ಮೊನ್ನೆ ತಂದಿದ್ವು ಶೂ.
ಯಾವ ಸ್ಯಾಂಡಲ್ ಐತಿ? ಬೂಟ್ ಇದೆ, ಸ್ಯಾಂಡಲ್ ಅಲ್ಲ.
ಹಾಂ, ಇರ್ಲಿ ಈಗ ಸಾಕು. ಯಾವುದಾದ್ರೂ ಒಂದು ಅಲ್ಲಿ ಅದಾವು. ಇದೊಂದು ಜೊತೆ ಐತಿ ಇನ್ನು.
ಸ್ಕೂಲಿಗೆ.
ಬನ್ನಿ ಬನ್ನಿ, ಟೈಮ್ ಆಯ್ತು.
ವಿಡಿಯೋ ಬಂದ ತಕ್ಷಣ ಏನು ಫಿಟ್ ಮಾಡ್ಲಿಪ್ಪ?
ಇದನ್ನ
ಇವ್ರ ಮನ್ಯಾಗೂ ಸತ್ಯನಾರಾಯಣ ಪೂಜೆ ಐತಿ ಇವತ್ತು, ಮುಂದಿನ ಮನೆ.
ಇವತ್ತು
ಹ್ಞೂ,
ಇವತ್ತು
ಈಗ ಒಳಗೆ ಏನು ಮಾಡ್ತಾರೋ ಏನು ಮಕ್ಕಳು.
ಒಟ್ಟ ಕದಾನ ತೆಗದಿಲ್ಲ ಹುಡುಗರು.
ಅಲ್ಲ, ಮಕ್ಕಳದು ಮೊಬೈಲ್ ನೋಡೋದು, ತಿನ್ನೋದು, ಡ್ಯೂಟಿಗೆ ಹೋಗೋದು, ಮಕ್ಕಳದು ಮೊಬೈಲ್ ನೋಡೋದು.
ಹಾಂ, ಕುಕ್ಕರ್ ಸೀಟಿ ಹೊಡೆದಂಗೆ ಕೇಳ್ತೈತೆ ಅವ್ರ ಮನೆ. ಏನು ಅಡುಗೆ ಮಾಡ್ಕೋತಾವ ಏನು? ಏನೇ ಹಚ್ಕೊಂಡ್ರ ಕಾಣಂಗಿಲ್ಲ ನಾವ.
ಎಷ್ಟು ಮೇಲಿಂದ ಹಾಂ
ವೈಟ್ ಚಿಂತಿ ಹೆಂಗೈತ್ ನಾ ಭಾಳ.
ಭಾಳನ ಹಿಂದೆ ನೀನು
ನಾನ ಸುಮ್ಮನೆ ನಡ್ರಿ, ನಿಮ್ಮನ್ನ ಯಾರು ನೋಡ್ಬೇಕ? ನಿಮ್ಮ ಆಲ್ರೆಡಿ ಎಟ್ಟು ಬಿಳೋ ಕೂದಲದಾವ ಅಂತ ಹೇಳಾದನವ.
ಹೌದು,
ಅದ ಅವರು ಕಲರ್ ಹಚ್ತಾರ, ಎಲ್ಲಾರು ಕಲರ್ ಇರೋದ ಈಗ, ಯಾರ್ದಿಲ್ಲ.
ಅದ ಹಾಕೊಂಡ್ ತಕೊಂಡ ಹೋದ.
ಮತ್ ಸಾನ್ವಿನ್ ಬಿಟ್ಟು ಹೋಗೋಣ.
ಪಪ್ಪ ಸಾನಿ ಬರ್ತಾ ಅಂತ.
ಶೃಂಗೇರಿಯ ಶಾರದಾ ಮಠ ಶಾಖಾ ಐತ್ ನೋಡ್ರಿ. ಇಲ್ಲೇ ನಮ್ ಸಾನ್ವಿ ಭರತನಾಟ್ಯ ಕ್ಲಾಸಿಗೆ ಬರ್ತಾಳ. ಇಲ್ಲ ಹಿಂದ್ ಹೋಗ್ರಿ, ಇವತ್ತು ಇಲ್ಲಿ ಫಂಕ್ಷನ್ ಐತಿ. ಮುಂಜಾನೆ ನೋಡ್ ಬಂದೆ ನಾ, ಅಲ್ಲಿ ಹಿಂದ್ ಬಿಟ್ಟು ಬರು.
ಶಂಕರ
ಕರ್ದ್ ಹೋಗಪ್ಪಾಜಿ, ಹೋಗಿ ಅಕ್ಕ.
ಶಂಕರ ಮತ್ತೆ ನೀ ಹೋಗಲ್ಲ.
ಮುಗ್ದಿಲ್ಲ.
ಹಾ, ಬಿಟ್ಟೈತಿ ಹುಡುಗಿ ಐತೆ. ಮುಗೀತೇನಮ್ಮ ಕ್ಲಾಸ? ಅಲ್ಲ ನೋಡ್ರಿ ಹಿಂದ ಮ್ಯಾಲ ಐತ್ ನೋಡ್ರಿ ಅಲ್ಲಕ್ಕೆ. ಮುಗ್ದಿಲ್ಲ ಇನ್ನು?
ಅಕ್ಕ ಎಕ್ಸಾಮ್ ನೋಟ್ಸ್ ಕೊಟ್ಟಾಳ ಥರ್ಡ್ ಎಕ್ಸಾಮಿಂದ.
ಹಾಂ ಹಾಂ, ಏನಂತ
ಅಕ್ಕ ಕೇಳ್ಬಾ ಒಂದ್ಸಲ. ಅಕ್ಕ ಇನ್ನೂ ಅಲಾರಿಪು ಮಾಡಿಸ್ಬೇಕ.
ನೋಡು.
ಅಕ್ಕಗ್ ನೀನೇ ಹೇಳ್ಬಾ.
ಏನಪ್ಪ
ಅಯ್ಯೋ, ಹಾ, ಅಲ್ಲಿ ಗುದ್ದೆ ಸಣ್ಣ ತಡಿ, ನಿಂಗೆ ಗೊತ್ತಿಲ್ಲ.
ಈಗ ಒಯ್ಯತ್ತಾರನ ನೋಡ್ರಿ ಆ ಬಸ್ನ.
ಹಾ, ಅಲ್ಲಿ ಗುದ್ದೆ ನೋಡ್ ಮಮ್ಮಿ.
ಹೌದಾ, ಆ ಬಸ್ ಈಗ ಒಯ್ಯತ್ತಾರ ನೋಡ್ರಿ.
ಕಾಲೇಜ್ ಕಾಂಪೌಂಡ್ ಗೊತ್ತದ ನೋಡ್ದೆ ಅಲ್ಲಿ.
ಅಯ್ಯೋ ಅಯ್ಯೋ, ಕಾಂಪೌಂಡ್
ನೋಡಲ್ಲ, ಅಲ್ಲಿ ಕಾಂಪೌಂಡ್ ಸಣ್ಣ ಇಲ್ಲ ಇರ್ತದೆ ಅಲ್ಲಿ ನೋಡ್ದೆ.
ಅಯ್ಯೋ
ಕಂಪೌ ಹೊಸ
ಯಾ ಪರಿ ಹೊಡ್ದ ನೋ
ಅಯ್ಯೋ,
ಹೊಸ ಕಂಪೌಂಡ್ಗೆ ಕೂತ್ಬಿಟ್ಟವ ಹೋಗಿದೆ.
ಮಾರ,
ಹೌದು, ಇವತ್ ಮಮ್ಮಿ ನಾಳೆ ಸುಟಿ ಕೊಡ್ತಾರ ಅನಿಸ್ತತಿ.
ಹಾಂ,
ಕೊಟ್ಟ ಬಿಟ್ರ.
ಕೊಟ್ಟ ಬಿಟ್ಟ.
ಈಗ ಈ ಕಂಪೌಂಡು ಇದಾಗಿರ್ತದೆ.
ಆ ಯಾವ್ದೋ ಒಂದ್ ಚಿತ್ರಿ ಬಸ್ ಬಂದ ನಮ್ ಸ್ಕೂಲಿನ ಕಾಂಪೌಂಡಿಗ
ಅಲ್ಲೈತ್ ನೋಡಿ, ಅದ ಚಿಗ್ರಿ ಬಸ್ ಅಲ್ಲ, ಅಲ್ಲಿ ಹೊಂಟೈತ್ ನೋಡದು.
ಇಲ್ಲ ಐತೆ ನೋಡ್ದೆ.
ಅದ ಡ್ಯಾಶ್ ಹೊಡೆದ್ ಬಿಟ್ಟದ ಅಂತ ಮಮ್ಮಿ. ಈ ಆ ಬಸ್ ಈಗ ತಗೊಂಡ ಅನ್ನಿಸ್ತದೆ.
ಅಲ್ಲಿ ಹೊಂಟೈತ್ ನೋಡಲ್ಲಿ, ಒಂದ್ ಮುಂದ್ ಎಳ್ಕೊಂಡ್ ಹೊಂಟಾರ.
ಪಾಪ ಅವ ಬ್ರೇಕ್ ಫೇಲ್ ಆಗಿದ್ರೆ ಅಲ್ಲೇ ಹೊಡೆದ.
ತಡಿ ತೋರ್ಸತ್, ಮುಂದ್ ನಡ್ರಿ ಗೊತ್ತಾಕೈತಿ ಆ ಬಸ್ ಹೆಂಗ್ ಮುಂದ ಹಾಲತ್ ಹೆಂಗ ಆಗಿರ್ಬೇಕು. ಒಳಗಿದ್ದರ್ಗ ಯಾರಿಗೂ ಏನೂ ಆಗಿಲ್ಲ ಏನು ಪುಣ್ಯಕ್ಕ.
ಹಾ, ಆಗಿದೆ.
ನೋಡು ನೋಡಿಲ್ಲ, ಇದ ಬಸ್ ಸಾತು.
ಅಯ್ಯೋ ಮಮ್ಮಿ, ಇದ ಬಸ್.
ಹಾ, ಇದ ಬಸ್ ನೋಡ.
ಅಯ್ಯೋ ಅಯ್ಯೋ, ನಾನು ಅದು ಮಾತ್ರ ಹೋಗಿದ್ವಿ ಮಜ್ಜಿ ಕಾಸು ಕೊಡಾಕ.
ಅಯ್ಯೋ ದೇವ್.
ಒಮ್ಮೆ ಏನು ಕಾಸಿಲ್ಲ ಮಸ್ತ್. ಆಮೇಲೆ ಅದ ಈ ಗುದ್ದಿದ್ದ ಎಲ್ಲ ದೇಶದ ಇದು ಕರ್ನಾಟಕ ದೇಶದ ಎಲ್ಲ ಅವಾರ್ಡ್ ಆಕೈತದ.
ದೇಶ ಅಲ್ಲ, ರಾಜ್ಯ.
ಆ ರಾಜ್ಯಕ್ಕೆಲ್ಲ ಅವಾರ್ಡ್ ಆಕೈತಿ. ಇಲ್ಲ, ಹೆಂಗದ ನೋಡು, ಹಿಂಗ ಹೊಡ್ಕೊಂಡ್ರೆ ಹಿಂಗ ಹೊಡ್ಕೊಂಡ್ರೆ ಗೊತ್ತಾಗಂಗಿಲ್ಲ. ಒಮ್ಮೆ ವೀಣಾ ಟೀಚರ್ ಬೈಕ್ ಕೊಡಿಸ್ತಾ ಅದು ಸುಗ್ಗಿ ಬಸ್ ಕ್ರಾಸ್ ಮಾಡೋ ಆಮೇಲೆ ಲೈಟಿಂಗ್ ಮಾಡ್ತಾರೆ.
ಹ್ಮ್
ಲೈಟಿಂಗ್ ಯಾಕೆ ಅದ ಯಾಕೆ ಅನ್ನಲ್ಲ.
ಈಗ ಅಲ್ಲಿ ಮೊದ್ಲು ಹೋಗೋಣ, ಪೂಜಾಕ್ ಎಲ್ಲಾರು ಕುಂತಾರ.
ಮ್ಯಾಗ ಒಬ್ಬ ಗಂಡ್ಸ ಕೂತೇಳಿ ಕ್ಲಾಸ್ ಅಂತಂದ್ರೆ ಏನ ಏನಾರ ಟೀಚರ್ಗೆ ಹೇಳಿದ್ರಿ ಮೇಡಮ್, ಇದನ್ನ ಭಯಕತ್ರ ಹಂಗಾಗಿ ಈ ವರ್ಷ ಎಕ್ಸಾಮ್ ಕೂತಾನ ನೋಡ್ರಿ ಅಂತ ಅಂದಾರ ಅಂತ.
ಹ್ಮ್ ಹ್ಮ್
ಅಮ್ಮ, ನೋಡ, ಗುಡ್ಡಿಗ ಹೊಂಟದ. ಓಯ್, ಅಲ್ಲಿ ನೋಡಲ್ಲ, ಗುಡ್ಡ ಹ್ಮ್
ಹ್ಮ್ ಹ್ಮ್ ನಿಂಬಲ್ ನೋಡ್ ಸ್ವಿಮ್ಮಿಂಗ್ ಕ್ಲಾಸ್ ಏನೇನ ಕನ್ಸ್ಟ್ರಕ್ಷನ್ ಮಾಡತ್ತಾರ. ಶ್ರೀರಾಮ್ ನಗರ್ ಗುಡ್ಡ
ಜೈ ಶ್ರೀರಾಮ್.
ಫುಲ್ ಡೌನ್ ಅಲ್ಲಿ ಐತಿ.
ಅಪ್ಪ ಹೋಗೋ ಏನೂ ಕಾಣಿಸಂಗಿಲ್ಲ. ಅವನ ಅವನ ಅವನ
ಎಲ್ಲಾರು ಅಲ್ಲೇ ಹೋಗ್ಯಾರ.
ಹೌದಾ? ಇಲ್ಲ ಇಲ್ಲ, ಹೌದು.
ಅಲ್ಲ, ಹೂವ ನಾ ಹಿಡ್ಕೊಂಡಿಲ್ರಿ ಏನು.
ಮುಗಿದಿರ್ಬೇಕದು.
ಹಂಗೆ ಬಂದ್ವೇನು?
ಏ, ಅಲ್ಲಿ ಒಳಗೆ
ಇಲ್ಲ ಬಿಡ್, ನಡ್ರಿ ಒಳಗ್.
ಮಂತ್ರಪುಷ್ಪಾಂಜಲಿಂ ಸಮರ್ಪಯಾಮಿ. ಒಂದು ಹೂ ಹಾಕ್ರಿ. ಹಾ, ಅಲ್ಲೇ ಐತೆ ಒಂದು. ಮಂತ್ರಪುಷ್ಪಾಂಜಲಿಂ ಸಮರ್ಪಯಾಮಿ. ಪ್ರದಕ್ಷಿಣಾ ನಮಸ್ಕಾರಾನ್ ಸಮರ್ಪಯಾಮಿ. ಅನೇನ ನಿಂತಲ್ಲೇ ಎಲ್ಲಾರು ನಿಂತಲ್ಲೇ ಸುತ್ತ ಹಾಕ್ರಿ. ಎಲ್ಲ ಸುತ್ತ ಹಾಕಿ ನಮಸ್ಕಾರ ಮಾಡ್ರಿ. ಹಣೆ ಹಚ್ಚಿ ನಮಸ್ಕಾರ ಮಾಡ್ರಿ. ಯಾರಿಗಾಲ ಜಪಾಮಾನೇ ನಾನಾ ದಾನ ಪ್ರದಕ್ಷಿಣಾ ಪದೇ ಪದೇ ಪಾಪೋಹಂ ರೇ ಪಾಪೋಹಂ ಪಾಪಕರ್ಮಹಂ ಪಾಪಾತ್ಮ ಪಾಪ ದೇವ ತಸ್ಮಾತ್ ಕಾರುಣ್ಯಭಾವೇನ ರಕ್ಷ ರಕ್ಷ ಪುರುಷೋತ್ತಮ. ಶ್ರೀ ಸತ್ಯ ಪ್ರಸನ್ನ ಪೂಜಾಂ ಕರಿಷ್ಯೆ. ನಮಸ್ಕಾರ ಮಾಡಿ.
ನಾ ತಗೊಂಡ್ ಕುಂತಿದ್ದೆ.
ಛತ್ರಂ ಚಾಮರಂ ಗೀತಂ ನೃತ್ಯಂ ವಾದ್ಯಮಾನ್ ವರ್ಗಾನ್ ಸಮಸ್ತ ರಾಜೋಪಚಾರಾರ್ಥೆ ಸರ್ವೋಪಚಾರಾರ್ಥೆ ನಮಸ್ಕಾರಾನ್ ಸಮರ್ಪಯಾಮಿ. ಅಥ ಪ್ರಾರ್ಥನಾಂ ಕರಿಷ್ಯೆ. ಎಲ್ಲಾರ ಕೈ ಮುಗಿದು ಪ್ರಾರ್ಥನೆ ಮಾಡ್ಕೊಡ್ರಿ. ಅಥ ಪ್ರಾರ್ಥನಾ ಆವಾಹನಂ ನ ಜಾನಾಮಿ ನ ಜಾನಾಮಿ ತವಾರ್ಚನಂ ಪೂಜಾಂ ಚ ನ ಜಾನಾಮಿ ಕ್ಷಮ್ಯತಾಂ ಪರಮೇಶ್ವರ. ಅಪರಾಧರಾತ್ರಾಣಿ ಗೃಹಂತ್ಯಾನಿ ಕ್ಷಮಯಾ ದಾಸೋಯಮಿತಿ ಮಾಮುಕ್ತ್ವಾ ಸಮರ್ಪ.
ಶ್ರೀ ಜ್ಞಾನದೇವ ತುಕಾರಾಮ್ सकल साधु संत महाराज की जय।
ಅಂತ ತೋರ್ಬಾರ್ದು, ಅಲ್ಲಿ ಹೋಗಿ ಹಾಕ್ಬೇಕು. ಮುಂದೆ ಮನ್ಯಾಗ ಯಾರು.
ಬಾ ಇಲ್ಲಿ, ಮುಂದ್ ಬಾ ಇಲ್ಲಿ. ಹಾಕ್ಕೊಡು ಎಲ್ಲ.
ಹಾಂ ಹಾಂ
ದೇವದ್ವಿಜ ಪ್ರಸಾದೇನ ಸರ್ವೇ ಅರ್ಥ ಭವಂತು ತೇ. ಕುಲದೇವತಾ ಅನುಗ್ರಹ ಪ್ರಾಪ್ತಿರಸ್ತು. ಕಾಯಿ ಬರ್ರಿ. ಎಲ್ಲಿದಾರ ರೇಣುಕಾ ಮೇಡಮ್ ಅವರು? ಬರ್ರಿ. ನಿಮ್ಮ ಮಾಲಕರು ಕರ್ಲಿಕ್ಕಿದ್ದಾರೆ, ಬರ್ರಿ.
ಬರ್ರಿ.
ಆ ಆ ಕಾಯಿ ಅವ್ರ ಹಾಕಿ.
ಊಟ ಊಟ ಅಲ್ಲ, ಪ್ರಸಾದ ಅದು.
ಹೇಳು.
ಅದ ಹೇಳಿಲ್ಲ.
ಇದು ಹಾಕ್ರಿ ಅವ್ರು. ಹಾ, ಬಸ್.
ಆರಾಮ, ನೀನು?
ತಗೊಳ್ರಿ, ಇದೊಂದು ಪ್ರಸಾದ ನಿಮ್ಗೆ. ಅವ್ರು ಅವ್ರ ಕಡೆ ಕೊಟ್ಬಿಡ್ರಿ. ಇನ್ನೊಂದು
ಅದ್ರಾಗ ಇಬ್ರು ಅರ್ಧ ಅರ್ಧ ತಿನ್ರಿ.
ಹಾ, ಇದು ನಿಮ್ಗೆ.
ಅದಕ್ಕೆ ಹಂಗೇನ ಮಾಡ್ತಾರ.
ಎಲ್ಲ ಕೊಡ್ರಿ.
ಏನ್ ಕೊಟ್ರ?
ಆ ಕಾಯಿ ಕೊಡು. ಹಾ, ಜಗಲಿ ಮೇಲೆ ಆ ಕಾಯಿ ಕೊಡ್ರಿ. ಹಾ, ಕಾಯಿ ಕೊಟ್ಟವ್ರು ಯಾರು ಇದ್ದಾರೆ ಮುಂದ್ ಬರ್ರಿ.
ಅದ ಬಸ್ ಏನೋ ಬರೋ. ಕಾಯ್ ಹಿಡ್ಕೋ ಸಾನು.
ಬಂದ್ ಮಾಡು.
ಹಿಡ್ಕೊ, ನಾ ಹೋಗ್ತೇನೆ ಕಾಯಿಸ್ಕೊ.
ಇಲ್ಲಿ ಬಾಳೆಹಣ್ಣು ಕೊಡ್ಸು.
ಎಮಿಷನ್
ಹನಿಗೆ ಐತ್ ನೋಡಿ, ಹನಿಗೆ.
ಸರಿ ಅಪ್ಪಾಜಿ, ನಮ್ದು ಕಾಯಿಸ್ಕೊತೇನೆ.
ಬೀಗರಣ್ಣ.
ಬೀಗರನ್ನ ಏರ್ಸಿ ಕೊಡ್ರು.
ಹೋಗ ಬೋನಸ್ ಹೋಗ, ನಮ್ದ ಫಸ್ಟ್ ಕೊಡ್ಬೇಕು ಹೋಗಿ.
ಬರ್ರಿ ಬೀಗ್ರ, ಮುಂದ್ ಬರ್ರಿ.
ಇವ್ರ ಮೇಡಮ್ ಕೈ ಕೊಡು.
ಓ, ಕೊಡುವ ಎಲ್ಲಾರು ಕೊಡು.
ಪಂಚಾಮೃತ ಕೊಡು.
ಯಾರಾದ್ರೂ ಬೀಗರು.
ಇಲ್ಲಿದಲ್ಲ ಬಾಡಿ.
ಭವಾನಿ, ಇಸ್ಕೊಲ್ಲ.
ಅಕ್ಕ, ಇಲ್ಲಿ ನಾಲ್ಕು ಪ್ರಸಾದ ಕೊಡು.
ಬರ್ರಿ, ಕಾಯಿ ತಗೋ, ಎಲ್ಲಾರು ಬರ್ರಿ ಪ್ರಸಾದ್ ತಗೋಕ.
ನಮ್ದ ಕಾಯಿ
ಕಾಯಿ ಕೊಟ್ಟವ್ರು ಯಾರಿದ್ದೀರಿ? ಹಾ, ಬಾರವ.
ನಮ್ಮನ್ ಬಿಟ್ಟು ತಿನ್ನತ್ತೀರಲ್ಪ ನೀವು.
ಈಗ ಬಂದು ಬಂದ್ರಿ.
ಹಾ, ಈಗ ಬಂದ.
ಪ್ರಸಾದ್ ಕೊಡುವ ಅವ್ರಿಗೆ, ಎಲ್ಲಾರು ಪ್ರಸಾದ್ ಕೊಡಪ್ಪ ಎಲ್ಲರಿಗೂ.
ತಾವು ಪ್ರಸಾದ ಒಂದ್ ಕೊಟ್ಬಿಡು.
ಅಲ್ಲೇ ಇವನ ಅಕ್ಕಿ ಕಾಳು ಹೋಗೋದು ಕ್ಯಾಸ್ ಕೈ.
ನಾ ಹೇಳ್ಬೋದನ್ರಿ?
ಹೇಳ್ರಿ ಹೇಳ್ರಿ ಹೇಳ್ರಿ. ಬರ್ರಿ, ಕಾಯಿ ಕೊಟ್ಟವ್ರು ಯಾರಿದ್ದೀರಿ?
ಹಾ.
ಅವರ
ಕಾಯಿ ಕೊಟ್ರೆ ಕಾಯಿ ಕೊಟ್ಟು ತೋಲಿ. ಸರಿ, ಒಂದಿಟ್ಟು.
ಹ್ಮ್.
ಏನಿಲ್ಲ.
ಯಾವ್ದ?
ಎರಡು ಅದಾವ ನೋಡು, ಎರಡು ಇಸ್ಕೋ. ನೀವು ತಿಂದಿರಿಲ್ಲೋ? ಈಗ ಮುಗೀತ್ ನಿಮ್ ಪಾಳೆ. ಸಣ್ಣ ಹುಡುಗರು.